ದಸರಾ ಹಬ್ಬದ ಹಿನ್ನೆಲೆಯಲ್ಲಿ ಹುಣಸೂರು ಪಟ್ಟಣದ ಟ್ಯಾಲೆಂಟ್ ವಿದ್ಯಾ ಸಂಸ್ಥೆಯಲ್ಲಿ ಬೊಂಬೆ ಪ್ರದರ್ಶನ ಏರ್ಪಡಿಸಲಾಗಿತ್ತು. ರಾಜಾರಾಣಿ ಬೊಂಬೆ, ಶ್ರೀಕೃಷ್ಣನ ಜನನ, ಉಗ್ರ ನರಸಿಂಹನ ಅವತಾರ, ವಿಷ್ಣುವಿನ ಅವತಾರ, ರಾಮಾಯಣ ಮಹಾಭಾರತದಂಥ ಕಥಾ ಚಿತ್ರಣಗಳನ್ನು ಒಳಗೊಂಡಂಥ ಬೊಂಬೆಗಳನ್ನು ಪ್ರದರ್ಶನ ಮಾಡಲಾಗಿತ್ತು. ಇನ್ನು ಪ್ರತಿದಿನ ಶಾಲಾ ವಿದ್ಯಾರ್ಥಿಗಳು ನವದುರ್ಗೆಯರಿಗೆ ವಿಶೇಷ ಪೂಜೆ ಸಲ್ಲಿಸುವರು. ಇನ್ನು ದಸರಾ ಹಬ್ಬದಲ್ಲಿ ಬೊಂಬೆಗಳ ಪ್ರದರ್ಶನಕ್ಕೆ ಐತಿಹಾಸಿಕ ಹಿನ್ನೆಲೆ ಇದ್ದು, ಬೊಂಬೆಗಳಿಗೆ ಶಾಲೆಯ ವಿದ್ಯಾರ್ಥಿಗಳು ಪೂಜೆ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಟ್ಯಾಲೆಂಟ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ನಿರ್ದೇಶಕರಾದ ನವೀನ್ ರೈ, ನಿರ್ದೇಶಕರಾದ ಮಂಜುನಾಥ್ RN, ಪ್ರಾಂಶುಪಾಲರಾದ ಮಂಜುನಾಥ್ MT, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಜಗದೀಶ್ ಸರ್, ಡ್ರಾಯರಲ್ಲಿಲ್ವಾ?
ನೀವು ಮಡಿಕೊಂಡಿಲ್ವಾ?
ಸರ್, ನಿಮ್ಮ ಹತ್ರ.
ನೀವು